ಹಲೋ, ನಾನು ರಾಜಮಂಡ್ರಿ ರಾಜಲಕ್ಷ್ಮಿ ಮಾತಾಡ್తుండాను.
ಓ ನಮಸ್ಕಾರ ರಾಜಮಂಡ್ರಿ ರಾಜಲಕ್ಷ್ಮಿ ಅವರೇ, ಮಾತಾಡಿ.
ನಾನು నా హీరో ఆనంద్ జట్లో మాట్లాడాలి.
ಮಾತಾಡೋರಂತೆ. ಪ್ರತಿದಿನ ನಮ್ಮ ಕಾರ್ಯಕ್ರಮನ ಕೇಳ್ತಿರಲ್ಲ?
ಕೇಳ್తుండను ಕೇಳ್తుండను, ತಪ್ಪದೇ ಕೇಳ್తుండను.
ನಿಮ್ಮ ಸೌಂದರ್ಯನ ಕಾಪಾಡ್ಕೊಳ್ಳೋಕೆ ಪ್ರತಿದಿನ ನಾವು ಕೊಡೋ ಟಿಪ್ಸ್ ನ ಫಾಲೋ ಮಾಡ್ತಾ ಇದೀರಲ್ಲ?
ಎಸ್ ಎಸ್ ಎಸ್.
ಈಗ ಮಾತಾಡಿ ನಿಮ್ಮ
ಏನ್ ನೋಡ್ತಾ ಇದೀಯಾ ಮಾವ?
ಬೇಡ ಕಣಯ್ಯ.
ಅಯ್ಯೋ, ಬೇಡ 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 ಅಂತೀಯಾ?
ಹೇಳಿದ್ರೆ ಕೇಳಬೇಕು.
ಯಾಕ್ ಮಾವ?
ನೀನ್ ನೋಡೋ ಅಂತದ್ದಲ್ಲ.
ಅಂತದೇನಿದೆ ಅಲ್ಲಿ?
ನಿಮ್ಮ ಅತ್ತೆ ಸ್ನಾನ ಮಾಡ್ತಾ ಇದ್ದಾಳೆ ಕಣಯ್ಯ.
ಕಟ್ಕೊಂಡ್ ಹೆಂಡತಿ ಸ್ನಾನ ಮಾಡುವಾಗ ಕಿಂಡಿಯಿಂದ ಇಣಕ್ ನೋಡೋ ಕಂತ್ರಿ ಕಚಡ ಗಂಡ ಅಂತ ಯಾರಾದ್ರೂ ಇದ್ರೆ?
ನಾನೇ.
ಹೌದು.
ಅಪರಾವ್.
ಅಯ್ಯಯ್ಯೇ, ಇದು ಬೇರೆ వచ్చిందే. ಹಲೋ, ಅಯ್ಯಯ್ಯೋ sorry. Yes, Apparao son of Rajahmundry Rajarao speaking.
దొంగ సచ్చినాడా? ఒరేయ్, ఎల్లిపోయినావురా?
అదే ನಾನು కళ్యాణ్జీ ఆనంద్జీతో ఉన్నానక్క.
అవునా?
ಹೌದಕ್ಕ, నీకోసం అదేనో క్రీము రెడీ చేస్తా ఉన్నారు.
ఓకే ఓకే ఓకే, నా కంద నా బంగారు.
ರಾಜು, ರಾಜಿ, ರಾಜಲಕ್ಷ್ಮಿ.
నువ్వు తక్ಕೊಂಡ್ರಾರ. ಅಯ್ಯೋ,
ಬುದ್ಧು ನಮ್ಮಕ್ಕ ಕಡಲೆ ಇಟ್ಟು.
ನನ್ಗೊಬ್ಳೇ ಮಗಳು, ಅವಳೇ ಕಾವ್ಯ. ಯಾವುದೋ ಕೋಪದಲ್ಲಿ ಮನೆ ಬಿಟ್ಟು ಹೋಗಿದ್ದಾಳೆ. ಅವಳನ್ನ ಹುಡುಕಿ ಸ್ವಲ್ಪ ಹಣ ಕೊಟ್ರೆ.
ನಮ್ಮ ಮನೆ ಮರ್ಯಾದೆ ಮರ್ಚಿపోయి ಅವಳು ಯಾರೋ ಮೈ ಕೈ ಕಲ್ಲು ಅನ್ನೇ ಮದುವೆ ಮಾಡ್ಕೊಂಡು ಓಡಿ ಹೋಗ್ಬಿಟ್ಲು. ಅವಳಿಗೆ ನಾನು ಒಂದು ಕಾಸು ಕೂಡ ಕೊಡೋದಿಲ್ಲ ಕೊಡೋದಿಲ್ಲ ಕೊಡೋದಿಲ್ಲ.
ಪಾಪ.
ನನ್ನ ಮದುವೆ ಮಾಡ್కొని 10 ವರ್ಷం అయ్యింది, ఒక పాప కూడా లేదు, ఒక పీపి కూడా లేదు.
ಅತ್ತೆ
ఎవడ్రా వాడు కత్తే?
ಅತ್ತೆ, ಸ್ವಲ್ಪ ಪಾಕೆಟ್ ಮನಿ ಬೇಕಾಗಿತ್ತು.
పాకెట్టే లేదు, మనీ ఎలా?
ಕರೆಕ್ಟ್ ಆಗಿ ಕೇಳಿದೆ ಅಕ್ಕ, ಕರೆಕ್ಟ್ ಆಗಿ ಕೇಳಿದೆ. ಯಾಕಪ್ಪ? ಊಟ, ತಿಂಡಿ, ಕಾಫಿ, ಟೀ, ಹಾಲು, ಬೋರ್ನ್ವಿಟಾ, ಇರಕ್ ಜಾಗ, ಮಲಗಕ್ ಬೆಡ್, AC, ಅದು ಓಸಿ, ಟಿವಿ ಬೇರೆ, 24 ಗಂಟೆ ಫ್ಯಾಮಿಲಿ ಪಿಕ್ಚರ್ ನಡೆದು XXX picture ವರೆಗೂ ಫ್ರೀ. ಇನ್ ಯಾಕಪ್ಪ ದುಡ್ಡು ನಿನಗೆ?
ఎందుకప్ప?
ನೀವೆಲ್ಲ ಸೇರ್ಕೊಂಡು ನಮ್ಮ ಅಕ್ಕನಿಗೆ ಏ ಮಾಡಿಸ್ಬೇಕು ಅಂತ ಮಾಡಿದಿರಲ್ಲ. ನಾನಿರೋ ತನಕ ನಮ್ಮ ಅಕ್ಕನಿಗೆ ಯಾರು ಮೋಸ ಮಾಡಕ್ಕಾಗಲ್ಲ ಕಣೋ.
ನಿನ್ನೊಬ್ಬನ್ ಬಿಟ್ಟು.
ಅಕ್ಕ, ಕಲ್ಯಾಣ್ಜಿ ಆನಂದ್ಜಿ
అయ్యో, నా రాజా.
Thank you.
నా
అందరు బాయ్.
Only 50,000.
ಅಯ್ಯೋ,
ಓ ಕ್ಯಾಶ್ ಚೆಕ್ಕ?
Only cash.
ಒಂದ್ ಹಸು ಕೊಡಿಸ್ತೀನಿ, ಲಕ್ಷ್ಮಿ ಅಂತ ಅದ್ರ ಹೆಸರು. ಒತ್ತೊತ್ತಿಗೆ ಹತ್ತತ್ತು ಲೀಟರ್ ಹಾಲು ಕೊಡುತ್ತೆ. ಆ ಬ್ಯಾಂಕ್ ಮ್ಯಾನೇಜರ್ ನನಗೆ ಗೊತ್ತಿದ್ದಾನೆ, ಹೇಳಿ ಸಾಲ ಕೊಡಿಸ್ತೀನಿ. ನೀನ್ ಜಾಣ ಆದ್ರೆ ಒಂದ್ ವರ್ಷದಲ್ಲಿ ಇನ್ನೂ 4 ಹಸುಗಳನ್ನ ಕೊಂಡ್ಕೋಬಹುದು. ಲೋ ವೆಂಕಟೇಶ, ಚಾಮರಾಜಪೇಟೆನಲ್ಲಿ ಒಂದು ಹಸು ಇದೆ ಲಕ್ಷ್ಮಿ ಅಂತ ಮಾರ್ತಾರೆ ಅಂದೆ, ಅದ್ರ ಅಡ್ರೆಸ್ ಏನ?
ಏನಣ್ಣ? ನಂಬರ್ 13 ಸೆಕೆಂಡ್ ಕ್ರಾಸ್ ಅಣ್ಣ.
ಓ ಸರಿ ಕಣ.
ಕರೆಕ್ಟಾ? ಇದೇ ಬೀದಿನ?
ನಮ್ ಲಕ್ಷ್ಮಿನ ಯಾರೋ ವ್ಯಾಪಾರ ಮಾಡಕ್ ಬರ್ತೀನಿ ಅಂದ್ರು.
ನಂಬರ್ 13 ಕಾಣ್ತಾ ಇದೆ ಅಲ್ಲಿ.
ಹಾ, ನಂಬರ್ 13 ಇರೋದು ಆ ಕಡೆನೆ, ನಾವ್ ಹೋಗ್ಬೇಕಾಗಿರೋದು ಈ ಕಡೆ.
ಅದೇ ಯಾಕೆ?
ನಂಬರ್ 30 ನನಗ್ ಗೊತ್ತಿಲ್ವಾ? ಬಾ
ಚಿಕ್ಕಪ್ಪ, ಅವನು ನಂಬರ್ 13 ಅಂತಂದ.
ಬೇಕಪ್ಪ, ಬೇಕಿತ್ತ ನಿನ್ಗೆ? ನಂಬರ್ 30 ನನಗ್ ಗೊತ್ತಿದೆ, ಬಾ.
ಚಿಕ್ಕಪ್ಪ ಚಿಕ್ಕಪ್ಪ, ಆ ಮನುಷ್ಯ ಕೈ ಬೀಸ್ತಾ ಇದ್ದಾನೆ.
<laughs> ನನಗೆ ಅಷ್ಟೊಂದು ಪಾಪ್ಯುಲಾರಿಟಿ ಇದೆ ಕಣೋ. ಬೆಂಗಳೂರಿನಲ್ಲಿ ಬೀದಿ ಬೀದಿಯಲ್ಲಿ ಸಿಗ್ತಾರಲ್ಲ, ನನಗೆ ಕೈ ಬೀಸ್ತಾರೆ. ಬೀಸಿದ ಕಡೆ ಎಲ್ಲ ಹೋಗಕ್ಕಾಗಲ್ಲ, ನಾನ್ ಕರ್ದ ಕಡೆ ಬಾ.
ಎಲ್ಲ ಸುಸೂತ್ರವಾಗಿ ನಡೆದ್ರೆ 100 ತೆಂಗಿನಕಾಯಿ ಹೊಡಿತೀನಿ. ಲೇ ಅಂಬುಜಾ, ಗಂಡಿನ ಕಡೆಯವರು ಬರೋ ಹೊತ್ತಾಯ್ತು, ಬೇಗ ಲಕ್ಷ್ಮಿ ರೆಡಿ ಮಾಡು. ಓ ಬನ್ನಿ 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 ಬನ್ನಿ. ನಮಸ್ಕಾರ ನಮಸ್ಕಾರ. ಇದೇನಿದು ಅರ್ಧ ಗಂಟೆ ಮುಂಚೆನೆ ಬಂದ್ಬಿಟ್ಟಿದ್ದೀರಾ?
ಗೊತ್ತಿಲ್ವಾ ನಿಮ್ಗೆ?
ಏನು
ತಡವಾಗಿ ಬರೋದು ನಮ್ಗೆ ಅಭ್ಯಾಸ ಇಲ್ಲ.
ತುಂಬಾ ಸಂತೋಷ, ನಮ್ ಬ್ರೋಕರ್ ಎಲ್ಲ ಹೇಳ್ದ.
ಯಾರ್ ಚಿಕ್ಕಪ್ಪ ಬ್ರೋಕರು?
ಅಯ್ಯ ಅದೇ ಕಣ ನಮ್ ಎದುರಂಗಡಿಯೇನೋ, ಯಾರು ಮಧ್ಯಸ್ಥಿಕೆ ವಹಿಸ್ತಾರೋ ಅವ್ರನ್ನ ಬ್ರೋಕರ್ ಅಂತಾರೆ.
ಬನ್ನಿ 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 ಬನ್ನಿ.
ನಾವ್ ಹಿತ್ಲ ಕಡೆಯಿಂದ ಬರ್ತೀವಿ.
ಹಿತ್ಲ ಕಡೆಯಿಂದ ಯಾಕೆ?
ಲಕ್ಷ್ಮಿ ನೋಡಕ್ಕೆ.
ಲಕ್ಷ್ಮಿ ನೋಡಕ್ಕೆ ಹಿತ್ಲ ಕಡೆಯಿಂದ ಯಾಕೆ ಬರ್ತೀರಾ? ಹೀಗೆ ಬನ್ನಿ, ಹಾಲಲ್ಲಿ ಕೂತ್ಕೊಳ್ಳಿ, ನಾನೇ ಕರ್ಕೊಂಡ್ ಬರ್ತೀನಿ, ನೋಡಿ ಮಾತಾಡಿ. ಅಂಬುಜಾ, ಅಂಬುಜಾ.
ಅಯ್ಯೋ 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 ಅಯ್ಯೋ, ನೋಡ್ದೇನೋ ನಾಣಿ, ಎಂತ ಸಂಸ್ಕಾರಸ್ಥರು. ಕೊಟ್ಕೆಲ್ಲರೂ ಹೊಸ ನೋಡಕ್ಕೆ ಮುಂದುಗಡೆಯಿಂದಲೇ ಬಂದು ನಿಂತಿದ್ದಾರೆ.
ನಮಸ್ಕಾರ.
ನೀ ತಿನ್ನಂಗಿಲ್ಲ ಇದನ್ನ.
ಸ್ವಾಮಿ, ಇಷ್ಟು ವರ್ಷದಲ್ಲಿ ನಿಮ್ ತರ ಯಾರು ಉಪಚಾರ ಮಾಡಿರ್ಲಿಲ್ಲ. ನಿಮ್ದು ಚಿನ್ನದಂತ ಮನಸ್ಸು.
ಎಂತ ಮಾತಾಡ್ತೀರಿ? ನಮ್ ಲಕ್ಷ್ಮಿನ ನಿಮ್ ಮನೆಗ್ ಕೊಟ್ಮೇಲೆ ನೀವ್ ನಮ್ ಸಂಬಂಧಿಕರಲ್ವೇ?
ಸಾಕಾದ್ ದೊಡ್ಡ ಮಾತು. ನಿಮ್ ಲಕ್ಷ್ಮಿನ ನಮ್ಮ ಮಗಳ ತರ ನೋಡ್ಕೋತೀವಿ, ಮರ್ತ್ ಬಿಡಿ.
ಏನಂದ್ರಿ?
ಚಿಂತೆ ಬಿಡಿ.
ಅಂಬುಜಾ, ನಾವು ತುಂಬಾ ಪುಣ್ಯ ಮಾಡಿದೀವಿ ಕಣೆ. ಅವ್ರ ಮಾತು ಕೇಳಿದೀಯಾ?
ಪಾಪ ಚಿಕ್ಕಪ್ಪ, ಹಸುನ ಮಗಳ ತರ ಸಾಕ್ಬಿಟ್ಟಿದ್ದಾರೆ.
ಅಯ್ಯೋ ಪಾಪ.
ಸ್ವಾಮಿ, ಈಗ ವಿಷಯಕ್ಕೆ ಬರೋಣ.
ಏನು
ನಿಮ್ ಲಕ್ಷ್ಮಿ ಸಾಧುನ ಹೊರಟ.
ಏನ್ ಹೀಗೆ ಕೇಳ್ಬಿಟ್ರಿ? ನಾವ್ ಹ್ಯಾಕ್ ಸಾಕಿದೀವಿ ಗೊತ್ತಾ? ಕೂತ್ಕೋ ಅಂದ್ರೆ ಕೂತ್ಕೋಬೇಕು, ಮಲ್ಕೋ ಅಂದ್ರೆ ಮಲ್ಕೋಬೇಕು.
ಮೇವು?
ಮೇವಾ?
ಏ ಆಹಾರ.
ಆಹಾರನ ತುಂಬಾ ಲಿಮಿಟ್.
ಅಯ್ಯೋ,
ಲಿಮಿಟಾ? ಲಿಮಿಟ್ ಎಲ್ಲ ಮಾಡಬಾರ್ದು, ಚೆನ್ನಾಗಿ ಕೊಡ್ಬೇಕು. ಬೆಳಿಗ್ಗೆ ಒಂದ್ ಬಕೆಟು, ಮಧ್ಯಾಹ್ನ ಒಂದ್ ಬಕೆಟು, ಸಂಜೆಗೆ ಒಂದ್ ಬಕೆಟ್ ಕೊಡ್ಬೇಕು.
ಬಕೆಟ? ಒಡವೆ ಗಿಡವೆ ಎಲ್ಲ ನೀವೇನ್ ಎಕ್ಸ್ಪೆಕ್ಟ್ ಮಾಡ್ತೀರಾ?
ಏ ಅದೆಲ್ಲ ಯಾಕೆ, ಒಂದ್ ತುಂಡು ಹಗ್ಗ ಸಾಕಲ್ವಾ?
ಈಗಿನ ಕಾಲದಲ್ಲಿ ನಿಮ್ಮಂತವ್ರು ಸಿಗೋದು ತುಂಬಾ ಅಪರೂಪ.
ಈಗ ಮೇನ್ ಮ್ಯಾಟ್ರಿಗ್ ಬರೋಣ.
ಹೇಳಿ ಹೇಳಿ.
ನಿಮ್ ಲಕ್ಷ್ಮಿ ಒಂದ್ ಹೊತ್ತಿಗೆ ಎಷ್ಟು ಲೀಟರ್ ಹಾಲು ಕೊಡ್ತದೆ?
ಏ ಅರ್ಥ ಆಗ್ಲಿಲ್ವಾ? Hello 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 hello.
Super ಗುರು. ಆಮೇಲೆ ಏನಾಯ್ತು?
ಆಮೇಲೇನು, ಅದೇ ಸಮಯಕ್ಕೆ ಲಕ್ಷ್ಮೀನ ಹೆಣ್ಣೋಡಕ್ ಬರೋರು ಬಂದ್ಬಿಟ್ರು.
ಬನ್ನಿ ಬನ್ನಿ, ಇದು ಸಂಸ್ಕಾರ ಇರುವಂತ ಫ್ಯಾಮಿಲಿ ಇದು. ಬನ್ನಿ ಬನ್ನಿ, ಇವರು ಹುಡುಗಿ ಅಪ್ಪ, ಇದು ಹುಡುಗಿ, ಇವರು ಹುಡುಗಿ ಅಮ್ಮ.
ಇದು ಸಂಸ್ಕಾರ ಇರೋ ಫ್ಯಾಮಿಲಿನ? ಎಲ್ಲಿ ತಿರುಗು ಈ ಕಡೆ? ನಿನ್ ಮುಖಕ್ಕೆ ಅಯೋಗ್ಯ ಅಯೋಗ್ಯ ಅಂತಂದು.
ಯಾವ ಜನ್ಮದ ಶತ್ರುಗಳಯ್ಯ ನೀವು? ಎದ್ದೇಳಯ್ಯ.
ಓದಿಲಿಲ್ವೇನೋ ನಿನ್ಗೆ?
ಓದಿಯೋದೇನ್ ಬಂತು, ನನ್ ಮಗ ಅವಳ ಮೇಲೆ ಬಿದ್ದಿದ ತಕ್ಷಣ ಗೇರ್ ಹಾಕಕ್ ಶುರು ಮಾಡ್ಬಿಟ್ಟ. ಎಲ್ಲ ವರ್ಕೌಟ್ ಆಗೋಯ್ತು ಇವನಿಗೆ.
ಯಾಗೋ ನಾವಿಬ್ರು ಲಡ್ಡು ತಿಂದು ಕಾಪಿ ಕುಡ್ಕೊಂಡ್ಬಿಟ್ಟಿದೀವಿ. ತಾವು ಅಂದ್ರೆ ತಾಂಬೂಲ ಬದಲಾಯಿಸ್ಕೊಂಡ್ಬಿಡೋದು.
ಏನ್ ಮಾಡ್ತಾ ಇದ್ದಾರೆ ಸಾಹೇಬ್ರು?
ದೊಡ್ಡ ಬಿಸ್ನೆಸ್ ಮಾಡ್ಬೇಕು ಅಂತ ಇದ್ದಾರೆ.
ಏನ್ ಬಿಸ್ನೆಸ್?
ಇದು
ಅವ್ರು ಕುರಿ ಹಿಡ್ಕೊಂಡ್ ಬರ್ತಾರೆ, ನೀವು ಕತ್ತರಿಸ್ ಹಾಕ್ತೀರಾ? ನನ್ನ ಮಗಳೇನು ಬೋಟಿ ಕಲಿಜ ತೊಳ್ಕೊಂಡ್ ಕೂತಿರ್ಬೇಕಾ?
ಕರೆಕ್ಟ್.
ನನ್ನ ಮಗಳನ್ನ ಗಿಣಿ ಸಾಕ್ದಂಗ್ ಸಾಕಿದೀನಿ ನಾನು.
ನಾನೇನ್ ಕೋತಿ ಸಾಕ್ದಂಗ್ ಸಾಕಿದ್ದೀನಿ?
ಇದ್ರ ಮುಖ ನೋಡಿದ್ರೆ ಹಂಗೆ ಐತೆ.
ಮುಂದೆ ಕೇಳಿ.
ಹಂಗೆ ಹಿಂಗೆ ಯಾರಿಗೂ ಕೊಡಕ್ಕಿಲ್ಲ ನಾನು. ಏನು ಸರ್ಕಾರಿ ಉದ್ಯೋಗ ಆಯ್ತಾ, ಇಲ್ಲ ಸ್ವಂತ ಮನೆ ಏನಾದ್ರೂ ಆಯ್ತಾ, ಇಲ್ಲ ಸ್ವಂತ ಉದ್ಯೋಗ ಏನಾದ್ರೂ ಆಯ್ತಾ? ಒಟ್ನಲ್ಲಿ ತಿಂಗಳಿಗೆ 1 ಲಕ್ಷ ರೂಪಾಯಿ ಆದಾಯ ಇರಬೇಕು. ಇದ್ರೆ ಹೇಳಿ, ಮುಂದಿನ ವಾರನೇ ಮದುವೆ ಮಾಡಿಸ್ಬಿಡ್ತೀನಿ.
ಸುಮ್ಮನೆ. ಓ, ನನ್ ಕತೆ ಏನೋ ಕೇಳ್ದೆ, ಇವನ್ ಕತೆ ಕೇಳಲ್ವಾ ನೀನು?
ಹೇಳುವಂತವರಾಗಿ.